ಹಾಯ್ ಎಲ್ರಿಗೂ ನಮಸ್ಕಾರ. ಯೂಟ್ಯೂಬ್ಗೋಸ್ಕರ ಹೊಸದು ತಗೊಂಡಿದ್ದೀನಿ, ಏನು ಅಂತ ವೆಯ್ಟ್ ಮಾಡಿ ನೋಡಿ, ಫುಲ್ ವಿಡಿಯೋ ನೋಡಿ. ಓಪನ್ ಮಾಡ್ತೀನಿ, ಅನ್ಬಾಕ್ಸ್ ಮಾಡೇ ಮಾಡ್ತೀನಿ ಇವತ್ತೇ. ಇಲ್ಲೊಂದು ಕವರ್ ಐತೆ. ಯಾ, ಇದು ನಿಮ್ಮ ಲೈಟು, ಸಾರಿ ನನ್ನ ಲೈಟು, ರಿಂಗ್ ಲೈಟು ಅದ್ರ ಜೊತೆ ಟ್ರೈಪಾಡ್. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ. ಆ್ಯಕ್ಚುಲಿ ನನ್ನ ದುಡ್ಡು, ನಾನು ದುಡ್ದಿರೋಂಥ ಯೂಟ್ಯೂಬಿಂದಲ್ಲ, ಸ್ವಂತ ಆಚೆ ಕೆಲಸ ಮಾಡುವಂಥ ದುಡ್ಡು ದುಡ್ದು ನಾನು ತಗೊಂಡಿರೋಂಥದ್ದು. ಯೂಟ್ಯೂಬಿಂದ ಒಂದು ರೂಪಾಯಿನೂ ಬಂದಿಲ್ಲ, ಯಾವುದೇ ಪ್ರಮೋಷನ್ ವಿಡಿಯೋನೂ ಅಲ್ಲ. ಬನ್ನಿ, ಫಸ್ಟು ಟ್ರೈಪಾಡ್ ಓಪನ್ ಮಾಡೋಣ. ಏನೋ ಮಾಡಬೇಕು ಅಂತ ಹೊರಟಿದ್ದೀನಿ, ನೋಡೋಣ. ಇದಾಗ್ತೀವಿ. ಲೈಟ್ ಬಿದ್ದೋಯ್ತು. ಕಂಬಿ ಸ್ಟ್ರೆಂತ್ ಅಷ್ಟೊಂದಿಲ್ಲ, ಹೇಳ್ಕೊಳ್ಳುವಂಥ ಸ್ಟ್ರೆಂತು ಕಂಬಿದಿಲ್ಲ. ಲೈಟ್ ಇದು ಆ್ಯಕ್ಚುಲಿ ಒಂದು ಒಳಗಿಂದ ಒಂದು ಓಪನ್ ಮಾಡೋಕ್ಕಿಂತ ಒಂದು ಮುಂಚೆ ಒಂದು ವಿಡಿಯೋ ಒಂದು ಹೇಳ್ಬೇಕಾಯ್ತು. ಇದು ನಾನು ನೋಡಿರೋ ಬರೋಬ್ಬರಿ 2 ತಿಂಗಳಿಂದನೂ ಕಂಟಿನ್ಯೂ, 2 ಸಾರಿ 2 ತಿಂಗಳಿಂದ ಅಲ್ಲ, ಹತ್ತತ್ರ 3-4 ತಿಂಗಳಾಗೋಯ್ತು. ಆವಾಗಿಂದಲೂ ತಗೋಬೇಕು ತಗೋಬೇಕು ಅಂದ್ಕೊಂಡೆ, ತಗೊಳಕ್ಕಾಗಿಲ್ಲ. ಬಟ್ ಇವಾಗ ಏನೇ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಇದನ್ನ ಆ್ಯಕ್ಚುಲಿ ಸಾಲ ಮಾಡ್ಬಿಟ್ಟು ತೊಗೊಂಡಿರೋದು, ಆ್ಯಪ್ ತೊಗೊಂಡಿದ್ದೀನಿ. ನೋಡೋಣ. ಇದು ಕೊಡೋಣ.
ಇದೇ ಬರ್ತಾಯ್ತಾ? ಎಸ್, ಬರ್ತೈತೆ. ಸಾಲ ಮಾಡ್ಬಿಟ್ಟು ತೊಗೊಂಡಿದ್ದೀನಿ. ಯೂಟ್ಯೂಬ್ ಮಾಡಬೇಕು, ವೀಡಿಯೋಸ್ ಮಾಡಬೇಕು ಅಂತಲೇ. ಆ್ಯಕ್ಚುಲಿ ಮುಂಚೆ ಒಂದು ಚಾನಲ್ ಇತ್ತು, ಕಾರಣಾಂತರಗಳಿಂದ ಹೋಯಿತು. ಅದು ಫಿಲಮ್ ರಿವ್ಯೂ ಆಗಿತ್ತು. ಬಟ್ ಇದು ನಮ್ಮ ಓನ್ ವೀಡಿಯೋಸು. ಎರಡು ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಒಂದೇ ಚಾನಲಲ್ಲಿ. ನೋಡೋಣ, ವ್ಲಾಗ್ಸು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ರೈಟ್, ಹೆಲೋ ಕ್ರಿಯೋ. ಬ್ಲೂಟೂತ್ ಕನೆಕ್ಷನ್ಗೆ ಕೊಟ್ಟಿರೋಂಥದ್ದು ಇದು. ನಿಮ್ಮ ಮುಂದೆ ಆನ್ ಮಾಡಿ ನೋಡ್ತೀನಿ, ಆನ್ ಮಾಡಿ ತೋರಿಸ್ತೀನಿ. ಆದರೂ ಕಂಬಿಷ್ಟಂತಿಲ್ಲ. Oh my God. First time light on ಮಾಡ್ತಾ ಇದ್ದೀವಿ. ಬಲ್ಕೈ ಇಲ್ಲ ಆನ್ ಮಾಡ್ದ. ಎಸ್ ಎಸ್, ಲೈಟ್ ಬಂತು. ಫ್ರಂಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ.
ಆ್ಯಕ್ಚುಲಿ ಬ್ರೈಟ್ನೆಸ್ ಸಖತ್ತಾಗೈತೆ ಅಂತಲೇ ಹೇಳ್ಬೋದು. ಬ್ರೈಟ್ನೆಸ್ ಸೂಪರ್ ಆಗಿದೆ. ಅದು ಸ್ಟ್ಯಾಂಡ್ ಕ್ವಾಲಿಟಿ ವೈಸ್ ಅಷ್ಟೊಂದಿಲ್ಲ. ಆಮೇಲೆ ಇದು ಈ ಕ್ವಾಲಿಟಿ ಏನಂತಾರೆ, ಇದು ಮೊಬೈಲ್ ಹೋಲ್ಡರ್ ಅಂತಾರಲ್ಲ, ಆ್ಯಕ್ಚುಲಿ ಇದು ನನಗೆ ಅಷ್ಟೊಂದು ಗೊತ್ತಿಲ್ಲ, ಕ್ವಾಲಿಟಿ ವೈಸ್ ಅಷ್ಟೊಂದಿಲ್ಲ. ಬಟ್ ಲೈಟು ಗುಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೋಟು ಹಾಕೋಣ. ಇದು ಲೋ ಮಾಡೋಕ್ಕೆ ಲೋ ಬೀಮಲ್ಲಿ. ಇದು ನೆಕ್ಸ್ಟ್ ಲೈಟು, ಇದು ನೆಕ್ಸ್ಟ್ ಒನ್ನು, ನೆಕ್ಸ್ಟು ಅಷ್ಟೇ. ಅಯ್ಯೋ, ಚೆಕ್ ಬ್ಲೂ, ಇದು ಲೈಟ್ ಆಫ್ ಮಾಡೋಣ.